ಅನಿತ್ಯಂ ಭಾಷಾರೂಪಂ ಜೀವಿತಂ ದ್ರವ್ಯ ಸಂಚಯ ಕಾರ್ಯದುಷ್ಟ ಸಂವಾಸೋ ಹೃದಯ ತತ್ರನ ಪಂಡಿತ ಅಂತ ಹೇಳ್ತಾರೆ. ನಮ್ಮಲ್ಲಿ ಬಹಳ ಅಧಿಕಾರದ, ಶ್ರೀಮಂತಿಕೆದ, ಹಣ ಅದ, ಭೂಮಿಯದ, ಅದರ ಸಮಾಜಕ್ಕೆ ಬಳಕೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಇವತ್ತು ಬಿ ಎಲ್ ಪಾಟೀಲ್ರನ್ನ ಮುಖಸ್ತುತಿ ಮಾಡ್ತಾ ಇಲ್ಲ, ಹೊಗಳುತ್ತಾ ಇಲ್ಲ. ಅವ್ರನ್ನ ನೋಡಿದ್ರೆ ಒಬ್ಬರು ನೆನಪಾಗ್ತದ, ಸಿರಸಂಗಿ ಲಿಂಗರಾಜರ್ ನೆನಪಾಗ್ತದ ನಮ್ಗೆ. ಸಿರಸಂಗಿ ಲಿಂಗರಾಜರು ಯಾಕೆ ನೆನಪಾಗ್ತಾರಂತಂದ್ರ, ನಾಲ್ಕು ಎಕರೆ ಜಮೀನೊಳಗ ಮಾವಿನ ತೋಟ ಇತ್ತು, ಮಾವಿನ ಗಿಡದ ಕೆಳಗ ಮಲ್ಕೊಂಡಿದ್ರು. ಮಧ್ಯಾಹ್ನದ ಸಮಯ. ಅವರ ಜಮೀನೊಳಗ ಕೂಲಿ ಮಾಡ್ತಕ್ಕಂತ ಹೆಣ್ಮಗಳ ಮಗ ಮೂರನೇ ತರಗತಿ ಶಾಲೆಗೆ ಹೋಗ್ತಾ ಇದ್ದ. ಮಾವಿನ ಹಣ್ಣು ಕೆಡಬೇಕಂತ ಕಲ್ಲು ಒಗಿತಾ ಇದ್ದ. ಎರಡು ಮೂರು ಕಲ್ಲು ಒಗೆದಿದ್ದ. ನಾಲ್ಕನೇ ಕಲ್ಲು ಒಗೆಯುವಾಗ ಮಾವಿನ ಗಿಡಕ್ಕೆ ಬಡದ ಕೆಳಗ್ ಮಲಗಿರ್ ಮಲಗಿರ್ತಕ್ಕಂಥ ಸಿರಸಂಗಿ ಲಿಂಗರಾಜರ ತಲೆಗೆ ಬಡಿತದ, ರಕ್ತ ಚಿಮಲಿಕತ್ತ. ಎಲ್ಲ ಆಳ ಮನುಷ್ಯರು ಓಡಿ ಬಂದು ಸಿರಸಂಗಿ ಲಿಂಗರಾಜರತ್ತ ಅರಬಿಯನ್ನು ಕಟ್ತಾರ ಹನಿಗೆ. ಹೊಡೆದಿರ್ತಕ್ಕಂಥ ಕಲ್ಲು ಒಗೆದಿರ್ತಕ್ಕಂಥ ಹುಡುಗನನ್ನು ಹೊಡಿಲಿಕ್ಕೆ ಹೋಗ್ತಾರ. ಅವನ ತಾಯಿ ಓಡಿ ಬರ್ತಾಳ, ಹುಡುಗನನ್ನು ಹೊಡಿಬೇಡ್ರಿ ಅಂತೇಳಿ ಸಿರಸಂಗಿ ಲಿಂಗರಾಜರು ಹೇಳ್ತಾರೆ. ಯಾಕ್ರಿಯಪ್ಪ ನಿಮ್ಮ ಕಲ್ಲು ಒಗದನ ಹೊಡಿಬೇಕಲ್ರಿ ಅಂತಂದಾಗ ಸಿರಸಂಗಿ ಲಿಂಗರಾಜರು ಹೇಳ್ತಾರ, ಮಾತ್ನಾಡದೆ ಇರ್ತಕ್ಕಂತ ಹಣ್ಣು ಕೊಡುವಂತ ಮರಕ್ಕ ಸಿಹಿಯಾದ ಹಣ್ಣು ಕೊಡ್ಲಿ ಅಂತ ಕಲ್ಲು ಒಗದಾನ, ಅದು ಹಣ್ಣು ಕೊಡುತ್ತದ. ಮಾತನಾಡ್ತಕ್ಕಂತ ತಿಳಿದವರು, ಅರಿತವರು, ಬಲ್ಲವರು, ನುರಿತಂತ ಮಾನವ ಜನ್ಮಕ್ಕೆ ಬಂದಿರತಕ್ಕಂತ ಆ ಕಲ್ಲ ನಮಗ ಬಡದಂದ್ರ ನಾ ಏನ್ರೆ ಕೊಡ್ಬೇಕಲ್ಲ, ಈ ಮಾವಿನ ಗಿಡ ಇರ್ತಕ್ಕಂತ ಎರಡು ಎಕರೆ ಜಮೀನ ಹುಡುಗನ ಹೆಸರಲ್ಲಿ ಬರೀ ಅಂತ ಹೇಳ್ತಾರೆ. ಈ ಬದುಕು, ಈ ಆಸ್ತಿ, ಈ ಶ್ರೀಮಂತಿಕೆ, ಈ ಅಧಿಕಾರ, ಈ ಆಯುಷ್ಯ, ಇದೆಲ್ಲ ಭೂಮಿಗಾಗಿ ಭವ್ಯ ಭಾರತವನ್ನ, ತಾಯಿ ತಾಯ್ನಾಡನ್ನ ಕಟ್ಟುವ ಸಲುವಾಗಿ ಬಳಕೆಯಾಗಬೇಕಂತ ಹೇಳ್ತಾರೆ. ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣವರು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರಾಗಿ ಹೋಗ್ಯಾರ. ಇವತ್ತು ನೆನೆಸ್ತೀವಿ ನಾವು. ಇವತ್ತು ಒಂದು ಮಾತನ್ನ ಹೇಳ್ತೀನಿ ನಾನು. ಎ ಬಿ ಪಾಟೀಲ್ ಹೇಳಿದ್ರು, ಇವತ್ತಿನ ದ್ವೇಷ ರಾಜಕಾರಣ ಎಲ್ಲ ವಿಷಯವನ್ನ ಪ್ರಸ್ತಾಪ ಮಾಡಿಟ್ಟಿದ್ರು. ಬಸವಣ್ಣನವರ ಧರ್ಮ, ಜಾತಿ, ಮತ, ಪಂಥ, ಪಕ್ಷ, ಮೇಲು ಕೀಳು, ದೊಡ್ಡವ ಸಣ್ಣವ ಅಂತಕ್ಕಂಥ ಭೇದ ಭಾವನ್ನ ದೂರ ಸರಿಸಿ ನಾವೆಲ್ಲ ಸಮಾನರು ಅಂತಕ್ಕಂಥ ಅನುಭವ ಮಂಟಪ ಏನು ಕಟ್ಟಿದ್ರಲ್ಲ, ಆ ಬಸವಣ್ಣವರ ತತ್ವ ಚಿಂತನೆ ಕರ್ನಾಟಕ ಇವತ್ತು ಜಾರಿಗೆ ಬಂದ್ರೆ ಎಲ್ಲೂ ಕೂಡ ಪೊಲೀಸ್ ಸ್ಟೇಷನ್ ಇರೋ ಅವಶ್ಯಕತೆನೇ ಇಲ್ಲ. ಎಲ್ಲಿತ್ತು ಕಲ್ಯಾಣದೊಳಗೆ? ಹನ್ನೆರಡನೇ ಶತಮಾನದೊಳಗೆ ಕಲ್ಯಾಣದೊಳಗ ಒಬ್ಬ ಕೆಳವರ್ಗದ ವ್ಯಕ್ತಿಯನ್ನ ರಕ್ತ ಸಿಕ್ತ ಮಾಡಿ ಹೊಡೆದು ಒಗೆದಿದ್ರು. ಅರೇ ಪ್ರಜ್ಞಾವಸ್ಥೆಯೊಳಗಿದ್ದ ಒಬ್ಬ ವ್ಯಕ್ತಿ ಬಸವ ಬಸವಣ್ಣ ಅಂತ ಹೇಳಿ. ಅವಾಗ ಮುಟ್ಟಿದ ವ್ಯಕ್ತಿ ಕೇಳ್ತಾರ, ನಾನಾ ಮುಟ್ಟಿನಿ, ನಾನಾ ಬಸವಣ್ಣ ಅಂತ ನಿನಗೆ ಹೆಂಗ್ ಗೊತ್ತಾಯ್ತು ಅಂತಂದಾಗ ಅರೇ ಪ್ರಜ್ಞಾವಸ್ಥೆಯೊಳಗಿರ್ತಕ್ಕಂತ ಆ ವ್ಯಕ್ತಿ ಹೇಳ್ತಾನ, ಯಪ್ಪ ಕಲ್ಯಾಣದೊಳಗೆ ಬಿದ್ದಂತವ್ರನ್ನ ಎತ್ತುವಂತ ಮತ್ಯಾವದನ ಬಸವಣ್ಣ ಒಬ್ಬ ಅದನ, ಅದಕ್ಕೆ ಬಸವಣ್ಣ ಅಂದಿದ್ರು ಅಂತ.
ಎಲ್ಲವನ್ನ ಬದಲಾವಣೆ ಮಾಡಿದ್ದರು ಬಸವಣ್ಣ. ಕಾಶ್ಮೀರದೊಳಗ ಮಹಾದೇವ್ ಗೋಪಾಲ್ ಅಂತೇಳಿ ಬಹಳ ದೊಡ್ಡ ರಾಜ, ಬಂಗಾರದ ಪಾದುಕೆ ಹಾಕೊಳ್ತಾ ಇದ್ದ, ಬಂಗಾರದ ಕಿರೀಟ ಹಾಕೊಳ್ತಾ ಇದ್ದ, ಬಂಗಾರದ ಸಿಂಹಾಸನದ ಮ್ಯಾಗ ಕೊಂಡಿರ್ತಾ ಇದ್ದ. ಕಲ್ಯಾಣದೊಳಗಿರ್ತಕ್ಕಂಥ ಒಬ್ಬ ಸತ್ಯ ಶರಣ ಬಸವಣ್ಣನ ಸಂಕಲ್ಪಕ್ಕ ದೇವ ದೇಶಕ್ಕೆ ಮಾರು ಹೋಗಿ ಕಾಶ್ಮೀರದ ಮನೆತನ ಬಿಟ್ಟು ರಾಜಸ್ಥಾನವನ್ನು ಬಿಟ್ಟು ಕಲ್ಯಾಣಕ್ಕೆ ಬಂದು ಕಟ್ಟಿಗೆ ಮಾರಿ ಅಂದ್ರೆ ಮೋಳಿಗೆ ಮಾರಯ್ಯ ಅಂತ ಹೆಸರಿನಿಂದ ಬದುಕ್ತಾ ಇದ್ದ. ಅವಾಗ ಬಸವಣ್ಣವ್ರು ಒಂದಿನ ಕೇಳ್ತಾರ, ಶರಣರೇ, ಕಲ್ಯಾಣದೊಳಗ ಬಂಗಾರದ ಕಿರೀಟ, ಬಂಗಾರದ ಕುರ್ಚಿ, ಶ್ರೀಮಂತಿಕೆ ಇತ್ತು, ಮೃಷ್ಟಾನ್ನ ಭೋಜನ ಇತ್ತು, ಅದೆಲ್ಲವನ್ನ ಬಿಟ್ಟು ಬಂದು ಇಲ್ಲಿ ಕಟ್ಟಿಗೆ ಮಾರಿ ಜೀವನ ಮಾಡಕತ್ತೀರಿ, ಅದು ಸಂತೋಷ ಕೊಡ್ತಾ ಇತ್ತು, ಏನ್ ಕಲ್ಯಾಣದೊಳಗ ಕಟ್ಟಿಗೆ ಮಾರುವಂತ ಬದುಕು ಸಂತೋಷ ಕೊಡ್ತದಂತ ಕೇಳಿದಾಗ ಮೋಳಿಗೆ ಮಾರಯ್ಯನವ್ರು ಹೇಳ್ತಾರೆ, ಯಪ್ಪ ಬಂಗಾರದ ಕಿರೀಟ ಹಾಕೊಂಡಾಗ ಲಕ್ಷ ಲಕ್ಷ ಚಿಂತಿತ್ತು, ಆನಂದ ಕಟ್ಟಿಗೆ ಮಾರಿ ಕಾಯಕ ಮಾಡಿ ಬೆವರು ಸುರಿಸಿ ಏನ್ ಊಟ ಮಾಡಕತ್ತೀನಿ, ಇದು ನಿಜವಾದ ಪ್ರಸಾದ ಐತಪ್ಪ, ಕಾಯಕದ ಪ್ರಸಾದ, ನಿಜವಾದ ಆನಂದ ಕಲ್ಯಾಣದೊಳಗ ಐತಿ ಅಂತ ಹೇಳಿ. ಇದು ನಮಗ ಬೇಕಾಗಿದೆ. ಬಹಳಷ್ಟು ವಿಷಯಗಳನ್ನ ಮಾತಾಡ್ಯಾರ, ನಾ ಇತಿಹಾಸಕ್ಕೆ ಹೋಗುದಿಲ್ಲ. ಬಿ ಎಲ್ ಪಾಟೀಲ್ರ ಬದುಕು ಹೆಂಗದ ಅಂತಂದ್ರ ಒಂದು ಘಟನೆ ನೆನಪು ಮಾಡ್ಕೊಳ್ತೀನಿ. ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ಸೊಲ್ಲಾಪುರದಿಂದ ಒಬ್ಬ ಭಕ್ತ ಬಂದಿದ್ದ, ಆರು ಕೆಜಿ ಮೀಸಲು ತುಪ್ಪ ತಗೊಂಡು ಬಂದಿದ್ದವ. ದೀಪಕ್ಕೆ ಹಾಕಬೇಕು, ಜ್ಯೋತಿ ಬೆಳಗಿಸ್ಬೇಕಂತೇಳಿ ಹೊರಗಿಟ್ಟಿದ್ದ. ಒಳಗ ಸಿದ್ಧಗಂಗಾ ಶ್ರೀಗಳ ಲಿಂಗ ಪೂಜೆ ಮಾಡ್ಕೊಳ್ತಾ ಇದ್ರು. ಹೋಗಿ ಕುಂತ ಒಂದ್ ಎರಡು ತಾಸು ಬಿಟ್ಟು ಹೊರಗೆ ಬರೋದ್ರೊಳಗೆ ಮಧ್ಯಾಹ್ನ ಊಟದ ಸಮಯ, ಎಲ್ಲಾ ಶಾಲಾ ವಿದ್ಯಾರ್ಥಿಗಳು ಬಿಸಿಯನ್ನ ಊಟಿತ್ತು, ಎಲ್ಲಾ ತುಪ್ಪವನ್ನ ಬಿಸಿ ಊಟದೊಳಗೆ ಹಾಕೊಂಡು ಎಲ್ಲಾ ಮಕ್ಕಳು ಊಟ ಮಾಡಿಬಿಟ್ಟಿದ್ರು. ಸೊಲ್ಲಾಪುರದ ಭಕ್ತ ಹೊರಗೆ ಬಂದು ನೋಡದ ಡಬ್ಬಿ ಎಲ್ಲ ಖಾಲಿ ಆಗಿತ್ತು. ಅಪ್ಪವ್ರಿಗೆ ಅಂತಾನ, ಯಪ್ಪ ಆರು ಕೆಜಿ ಮೀಸಲು ತುಪ್ಪ ತಗೊಂಡು ಬಂದಿದ್ದೆ, ದೀಪ ಹಚ್ಚಬೇಕು ದೇವರ ಮುಂದೆ ಅಂತ ಹೇಳಿ ನನ್ನ ಭಕ್ತಿ ವ್ಯರ್ಥ ಆಗಿ ಹೋಯ್ತ್ರಿ ಅಂತಂದಾಗ ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ಉದ್ಗಾರ ತೆಗಿತಾರ, ನಿನ್ನ ಭಕ್ತಿ ವ್ಯರ್ಥ ಆಗಿಲ್ಲ ಅಂತ ಹೇಳಿದ್ರು. ಆರುವಂತ ದೀಪಕ್ಕೆ ಹಾಕಿದ್ರೆ ಐದಾರು ದಿನ ಬೆಳಗುತ್ತಾ ಇತ್ತು, ಉರಿತಿತ್ತು, ಆರಿ ಹೋಗ್ತಾ ಇತ್ತು. ತಿಂದಿರ್ತಕ್ಕಂತ ಮುದ್ದು ವಿದ್ಯಾರ್ಥಿಗಳ ಮಕ್ಕಳೇನದವರಲ್ಲ, ಒಬ್ಬ ವಿಜ್ಞಾನಿ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಸಂತನಾಗಬಹುದು, ಶಿಕ್ಷಕರಾಗ್ಬೋದು, ಪೊಲೀಸ್ ಆಗ್ಬೋದು, I S ಅಧಿಕಾರಿ ಆಗ್ಬೋದು, ಜಗತ್ತನ್ನ ಬೆಳಗ್ತಕ್ಕಂತ ಭವ್ಯ ಭಾರತವನ್ನ ಕಟ್ಟತಕ್ಕಂತ ಎಂದೂ ಆರದೇ ಇರ್ತಕ್ಕಂತ ಜ್ಯೋತಿಗಳು ನಿನ್ ತುಪ್ಪ ತಿಂದ್ರೆ ನಿನ್ ಭಕ್ತಿ ವ್ಯರ್ಥ ಆಗಿಲ್ಲ, ಬೆಳಗ್ತದ ಅಂತ ಹೇಳಿದ್ರು. ಹಂಗ ಬಿ ಎಲ್ ಪಾಟೀಲ್ರ ಬದುಕು ಇವತ್ತದ. ಅವ್ರ ಮುಖಸ್ತುತಿ ಎಲ್ಲ, ಅವ್ರ ಸಾವಿರ ವರ್ಷ ದಾಟಿ ಹೋದ್ರು ಸಹಿತ, ನಮ್ಮಂತವ್ರು ಸಾವಿರ ಮಂದಿ ಹುಟ್ಟಿ ಸಾವಿರ ಮಂದಿ ಹೋದ್ರು ಸಹಿತ ಅವ್ರು ಮಾಡಿದ ಕಾಯಕ ಸೇವಾ ಏನೈತಲ್ಲ ಅದು ಶಾಶ್ವತ ಇರ್ತದೆ. ಇದು ಅಥಣಿ ಶಿವಯೋಗಿಗಳ ನಾಡಿದು.
ಅಗ್ನಿ ಶಿವಗಳ ನಾಡಿ ಇಲ್ಲಿ ಭಕ್ತಿ, ಶಕ್ತಿ, ಕಾಯಕ, ದಾಸೋಹ, ಸೇವೆಗೆ ಬಹಳ ಮಹತ್ವದ. ಅದಕ್ಕ ಸಿದ್ದೇಶ್ವರ ಸ್ವಾಮಿಗಳು ಹೇಳ್ಯಾರ, ಗುಡಿ ಗುಂಡಾರ, ಮಠ ಮಸೀದಿ, ಚರ್ಚ್ಗಳಿಗೆ, ದೇವಸ್ಥಾನಗಳಿಗೆ, ಮೂರ್ತಿಗಳಿಗೆ ದೇವರಂದಿಲ್ಲ ಅವ್ರು. ಯಾರಿಗೆ ದೇವರಂದಾರಂದ್ರ ನಾಳೆ ಭಾರತವನ್ನ, ಈ ಭವಿಷ್ಯತ್ತನ್ನ, ಈ ಜಗತ್ತನ್ನ ಕಟ್ಟತಕ್ಕಂತ ಮುದ್ದು ವಿದ್ಯಾರ್ಥಿಗಳಿಗೆ ನಿಜವಾದ ದೇವರಂದಾರ ಅವರು. ನಡೆದಾಡೋ ದೇವರಂದ್ರ ಮಕ್ಕಳಿಗಂತ ಇದ್ರು. ಯಾಕೆ ಮಹಾತ್ಮರು ವಿದ್ಯಾರ್ಥಿಗಳಿಗೆ ದೇವರಂದಾರಂದ್ರ ನಿಜವಾಗ್ಲೂ ಈ ಭಾರತವನ್ನ ಕಟ್ಟುವಂತವ್ರು ಅವ್ರು ಕುಂತಾರ. ಮತ್ತ ನಮ್ಮೊಳಗ ಏನಾಗ್ಯದ ಅಂತಂದ್ರ ಒಂದಿಷ್ಟು ಒಳಗ ದ್ವೇಷ ಹೊಕ್ಕದ ನೋಡಿ. ನಾನು, ನಂದು, ನನಗಾಗಿ, ನಾನು ಶ್ರೇಷ್ಠ, ನಾ ಇರದೇ ಇದ್ದರೆ ನಡೆಯುದಿಲ್ಲ, ಇದೆಲ್ಲ ನನ್ನಿಂದಂತೂ ಹೊಕ್ಕದ. ಅದಕ್ಕ ಬಹಳ ಸಾರಿ ನಾ ಕಾಲಜ್ಞಾನ ಹೇಳ್ತಿರ್ತೀನಿ. ಬಬಲಾದಿ ಸದಾಶಿವಮೂರ್ತಿ ಅಂತ ಆಗಿ ಹೋದ. ಎಷ್ಟು ಕೆಟ್ಟ ಭಾಷೆ ಒಳಗ ಕಾಲಜ್ಞಾನ ಹೇಳ್ಯಾರಂತಂದ್ರ, ಮಕ್ಕಳ ಭೂಮಿ ತಲೆ ಮ್ಯಾಗ ಬಹಳ ಅಧಿಕಾರ ಅದ ಅಂತೇಳಿ, ದೊಡ್ಡವದಿನ ಅಂತೇಳಿ, ಶ್ರೀಮಂತಿಕೆ ಅದ ಅಂತೇಳಿ, ಬಹಳ ಭೂಮಿ ಅದ ಅಂತೇಳಿ ಮೆರ್ಯಾಕ್ ಹೋಗ್ಬೇಡ್ರಿ. ಮುಂದಿನ ದಿನಮಾನದೊಳಗ ಬಾಯಿಗೆ ಬಾಜಾಳಿಗೆ ಹಾಕೊಳ್ಳೋ ಕಾಲು ಬರ್ತದ ಎತ್ತರ ಅಂತ ಹೇಳಿದವ. ಕೋವಿಡ್ ಒಳಗ ನಾವೆಲ್ಲ ಮಾಸ್ಕ್ ಹಾಕಿವಿ, ಮೊದಲ ಬರ್ದಿಟ್ಟ. ಇನ್ನೊಂದು ಕಾಲಜ್ಞಾನದ ಒಂದು ಏನ್ ಹೇಳೋಣಂದ್ರ, ಬಿದ್ದಿವಂತರು ಮಕ್ಕಳಿರ ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರ, ಹದ್ದುಕ್ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತಾವ ಬಲು ಎತ್ತರ. ರೊಕ್ಕದ ಗಡಿಗೆ ಹೊತ್ತೊಯ್ಯುವಾಗ ಬಿಕ್ಕಿ ಬಿಕ್ಕಿ ಹತ್ತಿರೋ ಮಕ್ಕಳಿರ. ಉಳುವೆ ಚನ್ನ ಬಸವಣ್ಣವ್ರು ಹೇಳ್ತಾರ, ಉಳುವೆಯ ಚೆನ್ನನು ಕಲಿಯುವುದರ ಹುಟ್ಟಿ ಬರುವಾಗ ಜೊಳ್ಳ ಜೊಟ್ಟೆಲ್ಲ ಹಾರಿ ಹೋಗಿ ಗಟ್ಟಿ ಕಾಲ ಅಷ್ಟ ಉಳಿತಾವಂತ ಹೇಳ್ಯಾನ. ಮತ್ ಹಿಂಗೆಲ್ಲ ಇಷ್ಟೆಲ್ಲಾ ಕೋವಿಡ್ದೊಳಗು ನಮಗ ನಿಮಗ ಏನೂ ಆಗ್ಲಾರ್ದ ಜೀವಂತ ಅದೀವಿ ಅಂದ್ರೆ ಹತ್ತನೇ ಶಿವಗಳ ಆಶೀರ್ವಾದದಿಂದ ನಾವು ನೀವೆಲ್ಲ ಗಟ್ಟಿ ಕಾಲ ಅದೀವಿ. ನಾ ಬಹಳ ಸಾರಿ ಉದಾಹರಣೆ ಕೊಡ್ತಿರ್ತೀನಿ ಪಕ್ಷಾತೀತವಾಗಿ. ಸುರೇಶ್ ಅಂಗಡಿ ಅಂತೇಳಿ ನಮ್ಮ ಜಿಲ್ಲೆಯವರ ರೈಲ್ವೆ ಮಂತ್ರಿ ಇದ್ರು, ಕೋಟಿಗಟ್ಟಲೆ ಹಣ ಇತ್ತು, ವಿಮಾನದೊಳಗ ಅಡ್ಡಾಡ್ತಿದ್ರು, ಬಹಳ ದೊಡ್ಡ ಶ್ರೀಮಂತರು. ಕೋವಿಡ್ ದೊಳಗ ಸತ್ರ ದೆಹಲಿಯಿಂದ ಹೆಣ ಕರ್ನಾಟಕಕ್ಕೆ ಬರಲಿಲ್ಲ. ಒಂದು ಬಿ ಎಲ್ ಪಾಟೀಲ್ ನೋಡಿರ್ಬೇಕು ತಾವೆಲ್ಲ ಟಿವಿಯಾಗ, ಅದನ್ನ ಹೆಣ ಹೂಳುವಾಗ ಒಂದಿಷ್ಟು ಕಟ್ಟಿಗೆಯಿಂದ ದಾರ ಬಿಚ್ಕೊಂಡ್ರೆ ಹೆಂಡತಿ ಮಕ್ಕಳು ಮುಟ್ಲಿಲ್ಲ, ಪಿ ಎಗಳು ಮುಟ್ಲಿಲ್ಲ, ಸಾವಿರಲ್ಲ ಲಕ್ಷ ಗಟ್ಟಲೆ ಪಗಾರ ಕೊಟ್ಟು ಬಾಜು ಇಟ್ಕೊಂಡಿದ್ರಲ್ಲ ಅವ್ರು ಮುಟ್ಲಿಲ್ಲ, ಹೆಂಡತಿ ಮಕ್ಕಳು ಮುಟ್ಲಿಲ್ಲ, ಬಂಧು ಬಳಗ ಮುಟ್ಲಿಲ್ಲ, ಕಟ್ಟಿಗೆಯಿಂದ ತಿವ್ದಾರ. ಇದನ್ನರೇ ನೋಡಿ ನಮ್ಮ ರಾಜ್ಯದ ರಾಜಕಾರಣಿಗಳು ಜೀವನ ಮಾಡಬೇಕು. ಯಾಕಂದ್ರ ಶಾಶ್ವತ ಯಾವುದೂ ಅಲ್ಲ. ನಾನ್ ನೂರು ಫ್ಯಾಕ್ಟರಿ ಕಟ್ಲಿ, ಲಕ್ಷ ಎಕರೆ ಭೂಮಿ ತಗೋಲಿ, ಕರ್ನಾಟಕದ ಎಲ್ಲಾ ಬ್ಯಾಂಕ್ ಸಾಕಾಗಿ ಸ್ವಿಸ್ ಬ್ಯಾಂಕ್ನಾಗ ರೊಕ್ಕ ಇಟ್ಟರು ಸಹಿತ ಒಂದು ನೂರು ರೂಪಾಯಿ ನೋಟ್ ಸಹಿತ ನನ್ನ ಜೋಡಿ ಬರಂಗಿಲ್ಲ ಮ್ಯಾಗ. ನಾ ಮಾಡಿದ ಸಾಧನೆ, ನನ್ನ ಸೇವಾ, ನನ್ನ ಕಾಯಕ. ಇವತ್ತು ಮಾತಾಡಿದ್ರಲ್ಲ ಎ ಬಿ ಪಾಟೀಲ್, ಬಹಳ ಖುಷಿ ಅನಿಸ್ತದ ನನಗೆ. ಗುರ್ಲಾಪುರ ಹೋರಾಟ ನಡೆದಾಗ ಬರೇ ಒಬ್ಬ ಸಾಮಾನ್ಯ ವ್ಯಕ್ತಿಗಳು ನೂರಾರು ಇಂಥ ರೈತ ಮುಖಂಡರು ಹೋಗಿ ಕುಂತ್ರು, ಒಂದು ಮಾಧ್ಯಮ ಬರ್ಲಿಲ್ಲ, ಒಬ್ಬ ರಾಜಕಾರಣಿ ಬರ್ಲಿಲ್ಲ. ಮುಗಿತಿವ್ರದಂದ್ರು ಅವ್ರು ಗಟ್ಟಿ ಆದ್ರ ದೇವರ ಬೆಟ್ಟಕ್ಕಂತಿದ್ನ ಪ್ರತಿ ಮಾತಿಗೆ. ಹೆಂಗ ಬಂತಂದ್ರ ಒಬ್ಬ ಸನ್ಯಾಸಿ ಸಂಕಲ್ಪ ಲಕ್ಷಾಂತರ ರೈತರ ಸಂಕಲ್ಪಕ್ಕ ವಿದ್ಯಾರ್ಥಿಗಳ ಬೆಂಬಲ ಕೊಟ್ರು, ವಕೀಲರು ಕೊಟ್ರು, ಡಾಕ್ಟರ್ ಕೊಟ್ರು, ನಿವೃತ್ತ ಸೈನಿಕರು ಕೊಟ್ರು, ಇಂಜಿನಿಯರ್ ಕೊಟ್ರು, ಕೂಲಿ ಕಾರ್ಮಿಕರು ಎಲ್ಲಾರು ಲಕ್ಷ ಗಟ್ಟಲೆ. ಹೆಂಗಂದ್ರ ರೈತ ಹೋರಾಟ ಆಗ್ಲಿಲ್ಲ. ಹುಬ್ಬಳ್ಳಿ ಸಿದ್ದಾರೂಢ ಅಜ್ಜನ ತೇರಿನ ಜಾತ್ರೆ ಇರ್ತೈತಲ್ಲ, ಹತ್ತು ಲಕ್ಷ ಮಂದಿ ಊಟ ಮಾಡ್ತಿತ್ತು, ಹತ್ತು ಲಕ್ಷ ಹೋಗ್ತಿತ್ತು. ನಮ್ಮ ಕಿಸೆ ಒಳಗಿಂದ ಒಂದ್ ರೂಪಾಯಿ ನಾವು ತೆಗೆದಿಲ್ಲ ಅಂದ್ರೆ ರೈತನ ತಾಕತ್ ಹೆಂಗಿರ್ಬೇಕು? ನಾನು ಬೈಲಹೊಂಗಲ್ ಮಾಜಿ ಶಾಸಕರಿಗೆ ಹೇಳ್ತೀನಿ, ಭಾವರು ಬಂದಿದ್ರು, ಬಂದು ಬೆಂಬಲ ಕೊಟ್ಟಿದ್ರು. ಹೋರಾಟ ಮುಗುದಿಂದ ಒಂಬತ್ತು ದಿನ ಹೋರಾಟ ಆಯ್ತು. ಹೋರಾಟ ಮುಗುದಿಂದ ಇಡೀ ನಾಡಿನ ತಾಯಿಂದ ಅಡಿಗೆ ಮಾಡಿ ಕೊಟ್ಟಿದ್ರಲ್ಲ ರೊಟ್ಟಿ ಎಲ್ಲ, ಮಠದಿಂದ ರೈತ ಹೋರಾಟಕ್ಕೆ ರೊಟ್ಟಿ ಬರ್ತದ. ಆದ್ರ ಗುರ್ಲಾಪುರದೊಳಗೆ ಏನಾಯ್ತಾರ, ಒಂಬತ್ತು ದಿನ ಮುಗುದಿಂದ ಐವತ್ತು ಮಠಕ್ಕೆ ಎರಡೆರಡು ಡಬ್ಬಿ ರೊಟ್ಟಿ ವಾಪಸ್ ಕೊಟ್ರು. ಇನ್ನ ಐವತ್ತು ಮಠಕ್ಕೆ ಕೊಡುವಾಗ ದಾಸೋಹ ಉಳಿದಿತ್ತಂದ್ರ ಇದು ರೈತ ತಾಯಿಂದ್ರ ಶಕ್ತಿ ತಾಕತ್ತು. ಆದ್ರ ಒಂದು ಖುಷಿ ವಿಚಾರ ಅಂದ್ರೆ ಎ ಬಿ ಪಾಟೀಲ್ ಖುಷಿ ಪಡುವಂತ ವಿಚಾರ, ಅಲ್ಲಿ ಧರ್ಮ ಇರ್ಲಿಲ್ಲ, ಜಾತಿ ಇರ್ಲಿಲ್ಲ, ಪಕ್ಷ ಇರ್ಲಿಲ್ಲ. ಇವತ್ತ ಜಗದ್ಗುರು ಬಂದ್ರು ಪ್ಲಾಸ್ಟಿಕ್ ಕುರ್ಚಿ ಮ್ಯಾಗ, ಸಚಿವ ಬಂದ್ರು ಪ್ಲಾಸ್ಟಿಕ್ ಕುರ್ಚಿ ಮ್ಯಾಗ, ರೈತರು ಮಾತ್ರ ಟ್ರ್ಯಾಕ್ಟರ್ ಡಬ್ಬಿ ಸಿಂಹಾಸನ ಮ್ಯಾಗ ಅಷ್ಟೇ ಇರುತ್ತೆ. ರೈತರ ದೊಡ್ಡ ಜಗತ್ತಿಗೆ ಅನ್ನ ಹಾಕಿದಂತವ್ರು ನಾವೆಲ್ಲ. ಇವತ್ತಿಲ್ಲಿ ಕುಂತಂತವ್ರಾಗಿರ್ಬೋದು, ಮಠಾಧೀಶರಾಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ಪ್ರಧಾನಿ ಹಿಡ್ಕೊಂಡು ಇವತ್ತೆಲ್ಲಾರು ಜೀವಂತ ಅದಾರ ಅಂತಂದ್ರ ರೈತ ಹೊಲದೊಳಗೆ ದುಡ್ದಿರ್ತಕ್ಕಂಥ ಅನ್ನ ತಿಂದ ಜೀವಂತವ್ರೆಲ್ಲ. ಅದಕ್ಕ ನಮ್ಮ ಮಾಧವಾನಂದ್ರ ಹೇಳ್ತಾ ಇದ್ರು, ಯಪ್ಪ ಎಷ್ಟು ಜಾತಿ ಅದಾವ್ರಿ ಜಗತ್ತಿನೊಳಗಂದಾಗ ಎರಡು ಅಂತಿದ್ರು. ಒಂದು ಗಂಡು ಹೆಣ್ಣಂದ್ರೆ ಅಂತ ಕೇಳಿದ್ರು, ಅದು ಅಲ್ಲ ಅಂದ್ರು. ಮತ್ ಯಾವ್ರಿ ದುಡಿಯುವಂತವ್ರದ್ದು ಒಂದು ಜಾತಿ ಆದ್ರೆ ದುಡ್ದಂತವ್ರದ್ದು ಕುಂತು ತಿನ್ನೋರ್ದು ಒಂದು ಜಾತಿ ಅಂತಿದ್ರು. ದುಡಿಯೋಣ ಶ್ರೇಷ್ಠ, ಅಲ್ಲಿ ಜಾತಿ ಇಲ್ಲ, ಧರ್ಮ ಸಂಬಂಧ ಬರುವುದಿಲ್ಲ. ಕೋವಿಡ್ ಒಳಗೆ ಎಲ್ಲರೂ ಸಾಫ್ಟ್ವೇರ್ ಇಂಜಿನಿಯರ್ ಏನ್ ಮಾಡಿದ್ರು, ವರ್ಕ್ ಫ್ರಮ್ ಹೋಮ್ ಅಂತ ಮಾಡ್ಕೊಂಡ್ರು. ಮತ್ತಂಗ ವರ್ಕ್ ಫ್ರಮ್ ಹೋಮ್ ಅಂತ ರೈತ ಮನ್ಯಾಗ ಕೂತಿದ್ದಂದ್ರ ಕೆಸರೊಳಗ ಕಾಲಿಟ್ಟು ದುಡಿಲಿಲ್ಲ ಅಂದ್ರೆ ಏನಾಗ್ತಿತ್ತು ಪರಿಸ್ಥಿತಿ? ಅದಕ್ಕ ಜಗತ್ತಿನೊಳಗ ಅತಿ ಶ್ರೇಷ್ಠ ಅಂದ್ರೆ ರೈತ. ಇವತ್ತ ಭಗವಂತನ ಮೂರ್ತಿ ಒಂದು ನೈವೇದ್ಯ ಹಿಡಿತೀವಲ್ಲ, ಅದನ್ನು ಬೆಳೆದವನು ರೈತ. ನಾವು ರೈತನಿಗೆ ಮೊದಲು ಗೌರವ ಕೊಡುವುದನ್ನು ಕಲಿಬೇಕು. ಒಂದು ತುತ್ತು ಬಾಯೊಳಗ ಅನ್ನ ಹಾಕುವಾಗ ನಾವೆಲ್ಲ ದೇವ್ರಿಗೆ ಏನು ಬೇಡ್ಕೋಬೇಕು ಸೇವೆಗಳ ಮುಂದೆ ನಿಂತಂದ್ರ, ಯಾವ ರೈತ ಗಂಡ ಹೆಂಡತಿ ಬೆವರು ಸುರಿಸಿ ಯಾವ ಭೂಮಿ ಒಳಗ ದುಡ್ದಾನಲ್ಲ, ಆ ಗಂಡ ಹೆಂಡತಿ ಮನೆತನ ಎಂದೂ ಕೂಡ ಸಾಲದೊಳಗ ತೊಂದರೆಯೊಳಗ ನರಳಬಾರದು ಅಂತೇಳಿ ಭಗವಂತ ಸ್ಮರಣೆ ಮಾಡುವಂತ ನಾವು ಬಾಯಾಗ ಹಾಕ್ಬೇಕಾಗ್ಯದ ಇವತ್ತು.
ಇನ್ನೂ ಒಂದಂತಂದ್ರ ಇಲ್ಲೆಲ್ಲ ಶಿಕ್ಷಕರಿದ್ದೀರಿ ತಾವೆಲ್ಲ, ನಿಮಗ ನಾವೇನ ತಿಳಿಸ್ಕೊಡ್ಬೇಕು ತಾವೆಲ್ಲ. ಯಾಕಂದ್ರ ಹದಿಮೂರು, ಹದಿನಾಲ್ಕು, ಹದಿನೈದು ವರ್ಷ, ಇಪ್ಪತ್ತು ವರ್ಷದ ಮಕ್ಕಳು ಹಾರ್ಟ್ ಅಟ್ಯಾಕ್ ಆಗ್ಲಿಕ್ಕತ್ತವ, ಕ್ಯಾನ್ಸರ್ ಆಗ್ಲಿಕ್ಕತ್ತವ. ನಿನ್ನೊಂದು ತೇರ್ಲಾಲ್ ಶಾರದಾ ಸ್ಕೂಲ್ ಹೋಗಿದ್ದೆ, ಆನ್ಯುವಲ್ ಡೇ ಫಂಕ್ಷನ್ ಇತ್ತು. ಅಲ್ಲಿ ಒಂದು ನಾ ಎಷ್ಟ್ ಏಳನೇ ತರಗತಿ ವಿದ್ಯಾರ್ಥಿನಿ ಮಧ್ಯಾಹ್ನ ಊಟ ಮಾಡ್ಬೇಕಾದ್ರೆ ಡೈಲಿ ಇನ್ಸೂರೆನ್ಸ್ ಕೊಡ್ಬೇಕಂತ ಅವ್ರಿಗೆ. ಎಲ್ಲಿ ಬಂದದ ನೋಡ್ರಿ ಪರಿಸ್ಥಿತಿ. ಊಟದಿಂದ ಇಷ್ಟೆಲ್ಲ ತೊಂದರೆಗಳು ನಡೀಲಿಕ್ಕತ್ತವ. ಅದಕ್ಕ ಸಾವಯವ ಕೃಷಿ ಆಗಬೇಕು. ಎ ಬಿ ಪಾಟೀಲ್ ಹೇಳಿದ್ರಲ್ಲ, ನಮ್ಮ ಏನ್ ಅಡಿಗೆಗೆ ಬೇಕು, ಊಟಕ್ಕೆ ಬೇಕು, ಅವೆಲ್ಲವನ್ನು ನಾವು ಬೆಳ್ಕೋಬೇಕು ರೈತರಲ್ಲೋ. ಕೈ ಚೀಲ ಹಿಡ್ಕೊಂಡು ನಾವ್ ಯಾವಾಗ ಹೊರಗೆ ಹೊಂಟಿವಿ ಅಂದ್ರೆ ಇದು ವ್ಯಾಪಾರೀಕರಣ ಆಗ್ಲಿಕ್ಕತ್ತ. ಅದಕ್ಕೆ ಹಂಗಾಗಬಾರದು. ವಿದ್ಯಾರ್ಥಿಗಳು ಸೇರಿರಿ, ಬರೀ ನಮ್ಮ ಅಧ್ಯಾತ್ಮ ರೈಸಂಗ್ ಬೇಡ, ವಿದ್ಯಾರ್ಥಿಗಳ ಬದ್ದಲ್ ಒಂದೆರಡು ಮಾತು ಹೇಳಿ ಮುಗಿಸ್ತೀನಿ, ಬಹಳ ಏನ್ ಹೇಳುವುದಿಲ್ಲ. ಇವತ್ತ ವ್ಯಾಪಾರೀಕರಣ ಆಯಿತು ಅಂತಂದ್ರ ಶಿಕ್ಷಣ ಸಂಸ್ಥೆಯೊಳಗೆ ಏನಾಗ್ತದೆ? ಹಿಂಗ ಧರ್ಮದಿಂದ ಸಂಸ್ಕಾರದಿಂದ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆಯೊಳಗೆ ಕಲ್ತಂತವ್ರು ನಿಜವಾಗ್ಲೂ ಸಂಸ್ಕಾರ ಬರ್ತದ. ಅದಕ್ಕೊಬ್ಬ ಶರಣ ಹೇಳ್ಯಾನ, ತಂದೆ ತಾಯಿಗಳನ್ನ ಕೂಡಿಕ್ಕದೆ ಕೊಂದು ಶ್ರಾದ್ದಕ್ಕೆ ಮೃಷ್ಟಾನ್ನ ಮಾಡುವ ಮಕ್ಕಳಿದ್ದಾರೆ, ಬಂಧುಗಳನ್ನು ಉಪಚರಿಸದೆ ನೋಯಿಸಿ ಹಬ್ಬಕ್ಕೆ ಬಾಗಿನ ಕೊಡುವ ನೆಂಟರಿದ್ದಾರೆ, ಗುರು ಹಿರಿಯರನ್ನ ಗೌರವಿಸದೆ ನೋಯಿಸಿ ಸಭೆ ಸಮಾರಂಭಗಳಲ್ಲಿ ಶಾಲು ಓದಿಸುವ ಶಿಷ್ಯರಿದ್ದಾರೆ ಅಂತ ಹೇಳ್ತಾರೆ. ಬಹಳ ಇತಿಹಾಸ ಬೇಡ, ಇಲ್ಲೇ ನಾಗರ ಮನೋಳಿ ನಡೆದ ಘಟನಾ ಒಂದು ಆರು ತಿಂಗಳ ಹಿಂದ್ಗಡೆ. ಎಪ್ಪತ್ತಾರು ವರ್ಷದ ವಯಸ್ಸಾಗಿರ್ತಕ್ಕಂಥ ಮುಪ್ಪಾವಸ್ಥೆ ಮುದುಕನೆಲ್ಲ ಲಾಡ್ಜ್ ಒಳಗೆ ತಂದು ಬಿಟ್ಟಿದ್ರು. ಲಕ್ವ ಹೊಡೆದಿತ್ತು, ಬಂದು ಬಿಟ್ಟು ಹೋಗ್ಬಿಟ್ಟಿದ್ರು, ಯಾರೂ ಇರ್ಲಿಲ್ಲ. ಒಬ್ಬ ಪಿ ಎಸ್ ಐ ಬಂದು ನಿಮ್ಮನ್ನು ಸರ್ಕಾರಿ ದವಾಖಾನೆಗೆ ಅಡ್ಮಿಟ್ ಮಾಡ್ತೇನ್ರಿ ಅಂದಾಗ ಆ ಮುಪ್ಪಾವಸ್ಥೆ ಮುದುಕ ಹೇಳ್ತಾನ, ನಾನು ಸಾಮಾನ್ಯ ವ್ಯಕ್ತಿ ಅಲ್ಲ, ನಾನು ಸರ್ಕಾರಿ ದವಾಖಾನೆಗೆ ಅಡ್ಮಿಟ್ ಮಾಡಬೇಡ್ರಿ, ಬಹಳ ಚಲೋ ದವಾಖಾನೆಗೆ ಅಡ್ಮಿಟ್ ಮಾಡ್ರಿ, ನನ್ನ ಮಕ್ಕಳ ಫೋನ್ ನಂಬರ್ ಅದಾವ, ಹತ್ತಿರ ಅನ್ನೋ. ಒಬ್ಬ ಮಗ ದಕ್ಷಿಣ ಆಫ್ರಿಕಾದೊಳಗ ಅದಾನ, ಮಗಳ ಕೆನಡಾದೊಳಗ ಅದಾಳ. ಅಷ್ಟ ಅನ್ನೋದ್ರೊಳಗ ಸತ್ ಹೋಗ್ತಾನ. ಪಿ ಎಸ್ ಐ ಇಬ್ಬರಿಗೆ ಫೋನ್ ಮಾಡ್ತಾನ. ಫೋನ್ ಮಾಡಿದ್ರೆ ನಿಮ್ಮ ತಂದೆ ಸತ್ ಹೋಗ್ಯಾನ ಬರ್ರಿ ಅಂತಂದಾಗ ಇಬ್ರು ಮಕ್ಳು ಹೇಳ್ತಾರ, ನಾವು ಬಂದ್ರ ನಮ್ಮ ತಂದೆಯನ್ನು ಜೀವಂತಾಗಿ ಬರಂಗಿಲ್ಲ, ನೀವ ಮಣ್ಣು ಕೊಡ್ರಿ, ಬೇಕಾರ ಸುಡ್ರಿ, ಇಲ್ಲಾಂದ್ರ ಹೊಳಿ ದಂಡಿಗೆ ಒಗದ್ ಬಿಡ್ರಿ, ಹದ್ದುಕ್ಕಾಗಿ ಹರ್ಕೊಂಡು ತಿನ್ಲಿ. ಕಾಲದ ಹೇಳಿಲ್ಲ, ಹದ್ದುಕ್ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತಾವ ಹುಲಿ ಹತ್ರ. ಎಲ್ಲಿ ಹೊಂಟದ್ರಿ ಕಾಲ? ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಒಂದೇ ಕಡೆ ಸಮಾಗಮ ಆಗಿರ್ತಕ್ಕಂಥ ಕನ್ನಡ ನಾಡಿನೊಳಗೆ ಹುಟ್ಟಿರ್ತಕ್ಕಂಥವ್ರು ನಾವು. ಇವತ್ತು ರೈತರು ಬಹಳ ಜನ ಸೇರಿ ಇಂಥ ಹಿರಿಯರು ಹನ್ನೆರಡು ಎಕರೆ ಭೂಮಿ ಅವಂಗಾರ ಎಕರೆ ತಮ್ಮಗಾರ ಎಕರೆ ಅಣ್ಣ ತಮ್ಮಗ ಪಾಲ ಮಾಡಿ ಕೊಟ್ಟಿದ್ರು. ಆದ್ರೂ ಸೀಮಿ ಮ್ಯಾಗ ಆಸೆ ಹಚ್ಚಿ ಬರೀ ಆರಾರು ಎಕರೆ ಬಂದದ, ಅದನ್ನ ಬಿಟ್ಟಾರ. ಸೀಮಿ ಮ್ಯಾಗ ಆಸೆ ಹೆಚ್ಚಿತ್ತು. ಅಣ್ಣ ಹೊಲಕ್ಕೆ ಹೋದಾಗ ಹೇಳ್ತಿದ್ದ, ಸೀಮಿ ಕಲ್ಲ ಆ ಕಡೆ ಒದಿತದ ತಮ್ಮನ ಕಡೆ ಸರಿಲ್ಲ ಅಂತೇಳಿ. ತಮ್ಮ ಹೊಲಕ್ಕೆ ಹೋದಾಗ ಅಣ್ಣನ ಕಡೆ ಒದಿತಿದ್ದ, ಸೀಮಿ ಕಲ್ ಸರಿಲ್ಲ ಅಂತೇಳಿ. ಆದ್ರ ಸೀಮಿ ಕಲ್ ಅಂತಿತ್ತದ, ಒದಿರಿ ಒದಿರಿ, ಎಷ್ಟು ದಿನ ಒದಿತೀರಿ ಒದಿರಿ, ನಾಳೆ ನೀವಿಬ್ರು ಸತ್ತಾಗ ನಿಮ್ಮ ಗೋರಿ ಮ್ಯಾಗ ಗೂಟದ ಕಲ್ಲಾಗಿ ನಾನ ಕುಂಡಿರ್ತನಂತಿತ್ತು.
ಎಷ್ಟು ಮಂದಿ ಬಂದಿಲ್ರಿ? ವಿಜಯನಗರ ಸಾಮ್ರಾಜ್ಯ ಮುತ್ತು ರತ್ನ ಬಂಗಾರ ಬೆಳೆಗಳನ್ನು ಸೇರ್ನಾಗಿಟ್ಟು ಮಾರಾಟ ಮಾಡ್ತಿದ್ರು. ಇವತ್ತು ಹಾಳ ಹಂಪ್ಯಾಗ ಹೋಗೈತಿ. ಬಹಳ ದೊಡ್ಡ ಫ್ಯಾಕ್ಟ್ರಿ ಕಟ್ಟಿದವನು ಫ್ಯಾಕ್ಟ್ರಿ ಕೆಳಗಾದಾನ, ಕುರ್ಚಿ ಮ್ಯಾಕ್ ಕುಂತವನು ಕುರ್ಚಿ ಕೆಳಗಾದಾನ. ಬಹಳ ದೊಡ್ಡ ಮಠಾಧೀಶರಂದ್ರು ಸಾವು ತಪ್ಪಿಲ್ಲ, ಜಗದ್ಗುರು ಅದೇನಂದ್ರು ಸಾವು ತಪ್ಪಿಲ್ಲ. ಆದ್ರ ಸೇವಾ ಮಾಡಿದ ಒಂದು ಹೆಸರು ಶಾಶ್ವತ ಐತಿ. ಬಸವಣ್ಣ ಮಂತ್ರಿ ಬಿಟ್ಟ, ರಾಜ ಸಿಂಹಾಸನ ಬಿಟ್ಟು ಬಂದ, ಸಾಮಾನ್ಯ ವ್ಯಕ್ತಿಯಾಗಿ ಜನರ ಸೇವಾ ಮಾಡಿದ, ಕಣ್ಣೀರು ವರ್ಷ ಬಿದ್ದಂತವರ ಸೇವಾ ಮಾಡಿದ. ಅದಕ್ಕೆ ಬಸವಣ್ಣ ಹೇಳ್ತಿದ್ದ, ಕಲ್ಯಾಣದೊಳಗ ನೀಡುವವರುಂಟು ಬೇಡುವವರಿಲ್ಲ ಅಂತ ಹೇಳ್ತಿದ್ರು. ಅಂತದ್ದು ತಯಾರು ಮಾಡಿದ್ದ ಬಸವಣ್ಣ. ಅದಕ್ಕೆ ಇವತ್ತು ನಾವು ನೆನ್ಸಾಕತ್ತೀವಿ. ಬಹಳ ಸಮಯ ಅಂತ ಅನಿಸ್ತದ, ನಡೀತದಲ್ರಿ, ಹಂಗ ಹೇಳೋದಾಗಬಾರ್ದು. ಒಂದು ಮಾತು ವಿದ್ಯಾರ್ಥಿಗಳಿಗೆ ಹೇಳ್ತೀನಿ ನಾನು, ನಿಮ್ಮ ಬದುಕು ವಾಪಸ್ ಬರುವುದಲ್ಲಿ ಅವಕಾಶವನ್ನ ದುರುಪಯೋಗ ಮಾಡ್ಕೋಬೇಡ್ರಿ, ಒಂದು ಕ್ಷಣನ ವ್ಯರ್ಥ ಮಾಡ್ಕೋಬೇಡ್ರಿ. ಶಿಕ್ಷಕರಿಗೂ ವಿನಂತಿ ಮಾಡ್ತೀನಿ, ಯಾರಲ್ಲಿ ಯಾವ ಸಾಮರ್ಥ್ಯ ಇರ್ತದ, ಒಬ್ಬ ಡಾಕ್ಟರ್ ಆಗೋ ಸಾಮರ್ಥ್ಯ ಇರ್ತದ, ಒಬ್ಬ ಸಂತ ಆಗೋ ಸಾಮರ್ಥ್ಯ ಇರ್ತದ, ಒಬ್ಬ ಇಂಜಿನಿಯರ್ ಆಗೋ ಸಾಮರ್ಥ್ಯ ಇರ್ತದ, ಅವನೊಳಗೆ ಒಬ್ಬ ರಾಜಕಾರಣಿ ಸಾಮರ್ಥ್ಯ ಟ್ಯಾಲೆಂಟ್ ಇರ್ತದ, ಒಬ್ಬ ಶ್ರೇಷ್ಠ ರೈತ ಆಗೋ ಸಾಮರ್ಥ್ಯ ಇರ್ತದ. ಅದಕ್ಕೆ ನೀವು ಬಲ ಕೊಟ್ಟು ಅವ್ರು ಬೆಳೆಸಿದ್ರಿ ಅಂತಂದ್ರೆ ಈ ಭವ್ಯ ಭಾರತವನ್ನು ಕಟ್ಲಿಕ್ಕೆ ಇಲ್ಲೇ ಸಾಧ್ಯದ ಅಂತ ಅನಿಸ್ತದೆ. ದೇಶದ ಬಗ್ಗೆ ಅಭಿಮಾನ ಬರಬೇಕು. ಒಂದು ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಸ್ವಾಮಿ ವಿವೇಕಾನಂದರು ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋದಾಗ ಮುಗಿಸಿಕೊಂಡು ಬಂದು ರೈಲ್ವೆ ಸ್ಟೇಷನ್ ಒಳಗೆ ಕುಂತಿರ್ತಾರ. ಒಬ್ಬ ಹದಿನಾಲ್ಕು ವರ್ಷದ ಹುಡುಗ ಕಸ ಹೊಡಿತಿರ್ತಾನ. ಸ್ವಾಮಿ ವಿವೇಕಾನಂದ್ರ ಒಂದು ಅಂಗಡಿಗೆ ಹೋಗಿ ಏನೋ ಹುಡುಕಾಡ್ತಾರ, ಅದು ಸಿಗೋದಿಲ್ಲ. ವಾಪಸ್ ಬಂದು ಕುರ್ಚಿ ಮ್ಯಾಗ ಕುಂಡಿರ್ತಾರ. ಕುಂತಾಗ ಹುಡುಗ ಓಡಿ ಹೋಗಿ ಅವ್ರಿಗೆ ಏನ್ ಬೇಕಾಗಿತ್ತಾರ, ಬಾಳೆಹಣ್ಣು ಬೇಕಾಗಿತ್ತು. ಬಾಳೆಹಣ್ಣು ಗೊಣಿ ತಂದ ಸ್ವಾಮಿ ವಿವೇಕಾನಂದರ ಕೈಯೊಳಗೆ ಇಡ್ತಾನ. ಅವಾಗ ಸ್ವಾಮಿ ವಿವೇಕಾನಂದ್ರ ಅಂತಾರ, ನನಗ ಬಾಳೆಹಣ್ಣು ಬೇಕಾಗಿತ್ತು, ಇದನ್ನ ಹೆಂಗ ತಗೊಂಡು ಬಂದಿಪ್ಪ ಅಂತಂದಾಗ, ಹಂಗಲ್ಲ ಸ್ವಾಮೀಜಿ, ನೀವು ರೈಲ್ವೆ ಸ್ಟೇಷನ್ ಒಳಗೆ ಹುಡುಕಾಡೋದ್ ನೋಡಿದ್ರೆ ಗೊತ್ತಾಯ್ತು, ಬಾಳೆಹಣ್ಣು ತಗೊಳ್ರಿ. ಆದ್ರೆ ನಿಮ್ಮ ದೇಶಕ್ಕೆ ಹೋದಾಗ ಚಿಕಾಗೋದ ರೈಲ್ವೆ ಸ್ಟೇಷನ್ ಒಳಗೆ ಬಾಳೆಹಣ್ಣು ಸಿಕ್ಕಿಲ್ಲ ಅಂತ ನಿಮ್ಮ ದೇಶದೊಳಗೆ ಹೋಗಿ ನಮ್ಮ ದೇಶದ ಬಗ್ಗೆ ಹೇಳಬೇಡ್ರಿ ಎಂದವ. ಅವಾಗ ಸ್ವಾಮಿ ವಿವೇಕಾನಂದರ ಅಂತಾರೆ, ಎಷ್ಟು ಸಣ್ಣ ವಯಸ್ಸಿನಿಂದು ನಿನ್ನ ದೇಶ, ದೇಶದ ಮ್ಯಾಗ ದೇಶಾಭಿಮಾನ ಹೆಂಗ ಬಂತು ಅಂತಂದಾಗ ಹುಡುಗ ಹೇಳ್ದ, ಸ್ವಾಮೀಜಿ ನಾನು ಎಂದೂ ದೇಶದ ಮ್ಯಾಗ ಅಭಿಮಾನ ಇರ್ಲಿಲ್ಲ. ಸರ್ವಧರ್ಮ ಚಿಕಾಗೋಳ ಸರ್ವಧರ್ಮ ಸಮ್ಮೇಳನದೊಳಗ ದೇಶದ ಬಗ್ಗೆ, ನಿಮ್ಮ ಭಾರತ ಮಾತೆಯ ಬಗ್ಗೆ ನಿಮ್ಮ ಮಾತನ್ನ ಕೇಳಿ ನನ್ನ ದೇಶದ ಮ್ಯಾಗ ಅಭಿಮಾನ ಬಂದೈತ್ರಿ, ಅದಕ್ಕೆ ಬಾಳೆಹಣ್ಣು ತಗೊಳ್ರಿ ಅಂತ. ವಿದ್ಯಾರ್ಥಿಗಳು ಧರ್ಮ ಬೇಡ, ಜಾತಿ ಬೇಡ, ಪಂಥ ಪಕ್ಷ ಮೇಲು ಕೀಳು ಏನು ಬೇಡ, ಸಮಾನತೆ ಇರಲಿ. ಈ ಸಮಾನತೆ ಬಸವಣ್ಣನ ಕಾಯಕ, ಬಸವಣ್ಣನ ದಾಸೋಹ, ಬಸವಣ್ಣನ ಸಾಮರಸ್ಯ ವಿದ್ಯಾರ್ಥಿಗಳಲ್ಲಿ ಇರಲಿ. ಇವರು ತಯಾರಾದರು ಅಂತಂದ್ರೆ ಮುಂದೆ ಐವತ್ತು ವರ್ಷದ ಭವಿಷ್ಯವನ್ನು ನಾವು ಕಾಲೊಳಗೆ ಇಟ್ಕೋಬಹುದು.
ಈ ಬಹಳ ಕಡೆ ಶಾಸ್ತ್ರದಲ್ಲಿ ಹೇಳ್ತಿರ್ತೀನಿ ನಾನು. ನಮ್ಮ ಎ ಬಿ ಪಾಟೀಲ್ ಇನ್ನೊಂದು ಮಾತನ್ನ ನೆನಪು ಮಾಡಿ ಕೊಡ್ತೀನಿ. ಸಾರಾಯಿ ಬಗ್ಗೆ ಮಾತಾಡಿದ್ರೆ ಎಲ್ಲ ಪ್ರವಚನ ಹೇಳ್ತಿರ್ತೀನಿ, ಸಂಪೂರ್ಣ ಸಾರಾಯಿ ಬಂದ್ ಮಾಡ್ಬೇಕ್ರಿ ಅಂತ. ಯಾಕಂದ್ರೆ ಕಬ್ಬಿನ ಬಿಲ್ ಮುನ್ನೂರು ಕೊಡ್ಸಿವ್ ಕರೆ, ಈ ಕಡೆಯಿಂದ ಮುನ್ನೂರು ಬಂದ್ ಹಿಂಗ ಬಾರ್ ಕಡೆಯಿಂದ ಹೊಂಟ ಬಿಟ್ಟದ್ರಿ. ಯಾಕ್ರಿ ತಂಬಳಿ ಅವರು ಮುನ್ನೂರು ಕೊಡಿಸಿವ್ ಕರೆ, ಏನ್ ಮಾಡುದು, ಈ ಕಡೆಯಿಂದ ಹಿಂಗ್ ಹೊಂಟ ಬಿಟ್ಟದ್ರಿ ಅದು. ಇವತ್ತು ರಾಜಕಾರಣ ಬಹಳಷ್ಟು ವಿಚಾರಗಳನ್ನು ವೈಯಕ್ತಿಕ ಹೇಳ್ತಾ ಇಲ್ಲ. ರೈತ ಆಗ್ಲಿ, ರಾಜಕಾರಣಿ ಆಗ್ಲಿ, ಯಾವುದೇ ವ್ಯಕ್ತಿಗಳಾಗ್ಲಿ ದ್ವೇಷ ಮಾಡಬೇಡ್ರಿ, ಅಸೂಯೆ ಮಾಡಬೇಡ್ರಿ, ಟೀಕಾ ಮಾಡಬೇಡ್ರಿ, ನಿಂದ ಮಾಡಬೇಡ್ರಿ. ಅದು ಧರ್ಮದ್ರೋಧ ಕೆಲಸ ಆಗ್ತದೆ. ಯಾವಾಗ ಎದ್ದು ಹೋಗ್ತೀವಿ ಗೊತ್ತಿಲ್ಲ, ಯಾವಾಗ ಬಿದ್ದು ಹೋಗ್ತೀವಿ ಗೊತ್ತಿಲ್ಲ. ಈ ಶರೀರ ಸೋರಿ ಹೋಗುದ, ಇರುತ್ತಕ್ಕ ಆನಂದದಿಂದ ನಕ್ಕೊಂತ ಹೋಗುದು. ಯಾವಾಗ ಎದ್ದು ಹೋಗ್ತದೆ? ಯಾಕೆ ಮೊನ್ನೆ ಅವ್ರು ನಮ್ಮ ಮಹಂತೇಶ್ ಹುಡುಗಿ I A S ಅಧಿಕಾರಿ ಅವ್ರು ಎರಡು ಲಕ್ಷ ಪೇಮೆಂಟ್ ಇತ್ತು, ಎ ಸಿ ಕುರ್ಚಿ, ಎ ಸಿ ಚೇರ್ ಇತ್ತು, ಎ ಸಿ ರೂಮ್ ಇತ್ತು. ಆ ಜಿಲ್ಲಾ ಮಾತು ಕೇಳ್ತಿತ್ತು ಒಬ್ಬ ಡಿ ಸಿ. ಒಂದು ಕ್ಷಣದೊಳಗ ಜೀವ ಹೋಯ್ತು. ಮತ್ತೊಬ್ರು ಯಾರು ಲೋಕಾಯುಕ್ತ ಸಿ ಪಿ I ಸ್ವಾಮಿಗಳು ಅಂತಿದ್ರಲ್ರಿ ಯಾರು, ಹಾ ಬೈಲೊಂಗಲ್ದು ಕಾರ್ ಸುಟ್ಟು ಹೋಯ್ತು. ಯಾಕೆ ಮಾತು ಹೇಳಕತ್ತೀನಿ ಅಂದ್ರೆ ಯಾವಾಗ ಯಾರು ಎಲ್ಲಿ ಎದ್ದು ಹೋಗ್ತೀವಿ ಗೊತ್ತಿಲ್ಲ. ಇವರು ತನ ಕೋವಿಡ್ ಒಳಗು ಏನೂ ಆಗ್ಲಾರ್ದ ನಮ್ಮನ್ನ ಬಿ ಎನ್ ಪಾಟೀಲ್ರನ್ನ ಮತ್ತ ನಮ್ಮ ಬೈಲಹೊಂಗಲ ಶಾಸಕರನ್ನ ಮತ್ತೆ ಎ ಬಿ ಪಾಟೀಲ್ ಅಲ್ಲಿ ಅರುಣ್ ಯಲಗುದ್ರಿ ಅವ್ರನ್ನ ನಾವೆಲ್ಲರೂ ಜೀವಂತ ಇಟ್ಟಾನಂದ್ರ ನಿಮ್ಮಿಂದ ಜನರ ಕಣ್ಣೀರ್ ಒರೆಸೋ ಕೆಲಸ ಐತೆ, ಅದಕ್ಕೆ ಇಟ್ಟಾನ ಅಂತ ನಾವು ತಿಳ್ಕೊಬೇಕು. ಇದು ನಮ್ಮ ಕಾಯಕ ಆಗಬೇಕು. ಇದ್ದಂತ ಆಯುಷ್ಯವನ್ನ ಜನರ ಸೇವಾಕ್ಕಾಗಿರ್ಲಿ. ನೀವು ವಿದ್ಯಾರ್ಥಿಗಳು, ನಿಮಗೆ ಯಾವಾಗ ಖುಷಿ ಆಗ್ತದ ಅಂತಂದ್ರ, ನಿಮಗ ಆನಂದ ಆಗ್ತದ. ನೀವು ಯಾವ್ದಾದ್ರು ದೊಡ್ಡ ಸ್ಥಾನಕ್ಕೆ ಹೋಗಿ ಅಲ್ಲಿ ಬಿ ಎಲ್ ಪಾಟೀಲ್ ಎದುರಿಗೆ ಬಂದಾಗ, ನಿಮಗ ವಿದ್ಯಾರ್ಜನೆ ಮಾಡಿರ್ತಕ್ಕಂಥ ಶಿಕ್ಷಕರು ನಿಮ್ ಎದುರಿಗೆ ಬಂದಾಗ, ನನ್ನ ವಿದ್ಯಾರ್ಥಿ ದೊಡ್ಡ ಸ್ಥಾನದೊಳಗೆ ಹೋದ ಅಂತೇಳಿ ನಿಮ್ಮ ಶಿಕ್ಷಕರು ಯಾವಾಗ ಕಣ್ಣೀರ್ ಹಾಕ್ತಾರಲ್ಲ, ಅವಾಗ ನಿಮ್ ಜನ್ಮ ಸಾರ್ಥಕ ಆಗ್ತದ ಅಂತ ಹೇಳಿ ಮೊನ್ನೆಯವರು ಮಾತ್ರ.